Kuvempu ಅವರನ್ನ ತುಂಬ ಕೊಂಡಾಡ್ತಾರೆ. ಆದರೆ ರಾಮಾಯಣ ದರ್ಶನವನ್ನು ಎಷ್ಟು ಜನ ಓದಿದ್ದಾರೆ? ಹಾಗೆ ಓದಿಲ್ಲ ಅಂದ ಮಾತ್ರಕ್ಕೆ ಅದರ ಗುಣ ಮಹತ್ವ ಕಡಿಮೆ ಆಗುತ್ತದೆಯಾ? ಓಂ ತತ್ಸತ್. ಎಲ್ಲರಿಗೆ ನಮಸ್ಕಾರ. ಸಾಹಿತ್ಯ ಸಹೋದರಿ ಶ್ರೀಮತಿ ಸಹನಾ ಅವರ ಈ ಕಾದಂಬರಿಯ ಬಗೆಗೆ ಈಗಾಗಲೇ ನನ್ನ ಗೆಳೆಯರಾದಂಥ ಪ್ರಕಾಶ್ ಬೆಳವಾಡಿಯವರು ಮತ್ತು ನಮ್ಮ ಗಜಾನನ್ ಶರ್ಮರು ಕೂಡ ಚೆನ್ನಾಗಿ ಮಾತನಾಡಿದ್ದಾರೆ. ಕೊನೆಯವರಿಗೆ ಕಷ್ಟ ಇರುತ್ತೆ, ಯಾಕೆಂದರೆ ಅವರು ಬಿಟ್ಟಿದ್ದನ್ನು ಹೆಕ್ಕಿಕೊಳ್ಬೇಕು. ಪುಣ್ಯವಶಾತ್ ಈ ಕಾದಂಬರಿಯಲ್ಲಿ ಸಾಕಷ್ಟು ಇದೆ. ಇಷ್ಟು ದೊಡ್ಡ ಕಾದಂಬರಿಯನ್ನು ಪರಿಚಯ ಮಾಡಿಕೊಡೋದು ಅಂದರೆ ಯಾರಿಗೂ ಪರೀಕ್ಷೆಯೇ ಆಗುತ್ತದೆ. ಇದಕ್ಕೆ ಬೆನ್ನುಡಿಯಾಗಿ ಬರೆದಂಥ ಮೂರು ಖಂಡಿಕೆಗಳು, ಪ್ಯಾರಾಗ್ರಾಫ್ಸನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ನನ್ನ ಮಾತಿನ ವ್ಯಾಖ್ಯಾನಕ್ಕೆ, ನನ್ನ ಮಾತೆನ್ನುವ ಭಾಷ್ಯಕ್ಕೆ ಇದು ಸೂತ್ರ ಅಂತ ಭಾವಿಸಬಹುದು. ಕನ್ನಡದಲ್ಲಿ ಐತಿಹಾಸಿಕ ಕಾದಂಬರಿಗಳಿಗೆ ಶತಮಾನಕ್ಕೂ ಮಿಗಿಲಾದ ಇತಿಹಾಸವಿದೆ. ಆದರೆ ನವೋದಯದ ಬಳಿಕ ನವ್ಯ ಬಂಡಾಯ ಮುಂತಾದ ಚಳವಳಿಗಳ ಯುಗದಲ್ಲಿ ಈ ಪ್ರಕಾರವು ಲೇಖಕರನ್ನು ಹೆಚ್ಚು ಸೆಳೆದಂತೆ ತೋರದು. ಈಚಿನ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಸಾರ್ಥ ಆವರಣ ಮುಂತಾದ ಕೃತಿಗಳ ಬಳಿಕ ಐತಿಹಾಸಿಕ ಕಾದಂಬರಿಗಳ ರಚನೆ ಮತ್ತೆ ಮುನ್ನೆಲೆಗೆ ಬಂದಂತೆ ತೋರುತ್ತದೆ. ಈ ಹಂತದಲ್ಲಿ ಅಧ್ಯಯನ, ಕ್ಷೇತ್ರ ಕಾರ್ಯ, ವಸ್ತುನಿಷ್ಠೆ, ಚಿತ್ತವೃತ್ತಿಗಳ ಸಂಕೀರ್ಣತೆ, ಕಪ್ಪು ಬಿಳುಪಲ್ಲದ ಪಾತ್ರಗಳ ನಿರ್ಮಾಣ, ಬಿಗಿಯಾದರೂ ಭಾವುಕವಾಗದ ಭಾಷೆ ಮುಂತಾದ ಲಕ್ಷಣಗಳುಳ್ಳ ಉಳ್ಳ ಹಲ ಕೆಲವು ಕಾದಂಬರಿಗಳು ಗಮನಾರ್ಹವಾಗಿ ಹೊರಬಂದಿವೆ. ಈ ಸಾಲಿಗೆ ಶ್ರೀಮತಿ ಸಹನಾ ವಿಜಯಕುಮಾರ್ ಅವರ ಮಾಗಧವೂ ಸೇರುತ್ತದೆ. ಇದು ಪ್ರಿಯದರ್ಶಿ ಅಶೋಕನ ಬಾಳಿನ ನಿರ್ಣಾಯಕ ಘಟ್ಟವನ್ನು ಆಧರಿಸಿ ನಾಲ್ಕು ನೆಲೆಗಳಲ್ಲಿ ರೂಪುಗೊಂಡಿದೆ. ಮುಖ್ಯವಾಗಿ ಅಶೋಕನ ಧರ್ಮಶಾಸನಗಳನ್ನು ಆಧರಿಸಿಯೇ ಇದು ಸಾಗುವ ಕಾರಣ ಅಧಿಕೃತತೆಗೆ ಅವಧಾರಣೆ ಹಾಕಿದೆ. ಅಲ್ಲದೆ ಅರ್ಥಶಾಸ್ತ್ರದ ಅರ್ಥಪೂರ್ಣ ಅವಲಂಬನವೂ ಇದಕ್ಕಿದೆ. ಬರಿಯ ರಾಜಕೀಯವಾಗಲಿ ಮತಮಥನವಾಗಲಿ ಮಾಗಧದ ತಿರುಳನ್ನು ಆಕ್ರಮಿಸಿಲ್ಲ. ಹಾಗೆಂದು ಕೇವಲ ಸಾಮಾಜಿಕ ಕಾದಂಬರಿಗಳಂತೆ ಮಾನುಷ ಭಾವಗಳ ಮೇಲಾಟಕ್ಕೂ ಇದು ಸೀಮಿತವಾಗಿಲ್ಲ. ಇಲ್ಲಿರುವುದು ಭಾರತೀಯ ಇತಿಹಾಸದ ಬಹುಚರ್ಚಿತ ಘಟ್ಟವೊಂದರ ಬಹುಮಾನಿತ ಸಾಮ್ರಾಜನೊಬ್ಬನ ಒಳಹೊರಗುಗಳನ್ನು ಹತ್ತಾರು ಕೋಣಗಳಿಂದ ಕಂಡು ಕಾಣಿಸುವ ಕಲಾತ್ಮಕ ಕಥನ, ತಾತ್ವಿಕ ಶೋಧನ. ಸುದೀರ್ಘವಾದ ಈ ಕಾದಂಬರಿಯಲ್ಲಿ ನಮ್ಮನ್ನು ಆವರಿಸಿಕೊಳ್ಳುವ ಹಲವು ಪಾತ್ರಗಳು ಸಹನಾ ಅವರದೇ ಸೃಷ್ಟಿ. ಈ ಮೂಲಕ ಅವರು ಸತ್ಯ ವಿಮುಖವಲ್ಲದ ಸೌಂದರ್ಯ ಅವರ ಸತ್ಯ ವಿಮುಖವಲ್ಲದ ಸೌಂದರ್ಯ ಸಿದ್ಧಿ ಮೆಚ್ಚುವಂತಿದೆ. ಮಾಗಧ ಕೃತಿಗೆ ಪ್ರಬುದ್ಧ ಓದುಗರು ದಕ್ಕಲೆಂದೂ ಇಂಥ ಮತ್ತೂ ಹಲವು ಕೃತಿಗಳನ್ನು ಸಹನಾ ಅವರು ಬರೆಯಲೆಂದೂ ನಾನು ಆಶಿಸುತ್ತೇನೆ. ಈಗಾಗಲೇ ಮೂರು ಕಾದಂಬರಿಗಳ ಮೂಲಕ ಸಾಹಿತ್ಯ ಕ್ಷೇತ್ರಕ್ಕೆ ಪರಿಚಿತರಾದ ಇವರು ಮಾಗಧದ ಮೂಲಕ ಓದುಗರಿಗೆ ಮತ್ತಷ್ಟು ಹತ್ತಿರವಾಗಲಿ, ಅಕ್ಷರ ಜಗತ್ತಿನಲ್ಲಿ ಮತ್ತಷ್ಟು ಎತ್ತರ ಬಿತ್ತರಗಳನ್ನು ಎಟುಕಿಸಿಕೊಳ್ಳಲಿ ಅಂತ ಹೇಳಿದ್ದೀನಿ.
ಇದನ್ನ ಅವರು ಬರೆದು ಬರೆಯುವ ಹಂತದಲ್ಲಿಯೇ ಕೆಲವು ಪ್ರಶ್ನೆಗಳನ್ನು ಕೇಳೋದು, ಪುಸ್ತಕಗಳಿಗಾಗಿ ಸಾಕಷ್ಟು ಫೋನಿನ ಸಂಭಾಷಣೆ ನಡೀತಾ ಇತ್ತು. ಇಡೀ ಕೃತಿಯನ್ನು ಬರೆದು ತಂದುಕೊಟ್ಟ ಮೇಲೆ ಅವರು ಬರೆದಿದ್ದಾರೆ ಕೂಡ, ಅವರ ಕೃತಜ್ಞತೆಯಲ್ಲಿ ಪದ ಪದವನ್ನು ಓದಿದ್ದು ಅಂತ. ಹೌದು, ಸ್ಕೂಲ್ ಮೇಸ್ಟರ್ ತರಹ ಕೆಲಸ ನಾನು ಮಾಡಿದೆ. ಈ ಪದ ಯಾಕೆ ಬಳಸಿದ್ರಿ, ಇದು ವ್ಯಾಕರಣ ಶುದ್ಧವಲ್ಲ, ಇದು ಹಾಗಲ್ಲ ಹೀಗಲ್ಲ, ಈ ರೀತಿಯಾದಂಥದ್ದು ಮಾಡಿದೆ, ಇದು ಕಾಲಕ್ಕೆ ಸರಿಯಾಗುವಲ್ಲ, ಈ ಥರದ್ದಂದರೆ ಅದರ ಮೇಲೆ ಏನೆಲ್ಲ ಆಕ್ಷೇಪಗಳನ್ನು ಹಾಕಬಹುದು ಅಷ್ಟು ಹಾಕಿದೆ. ಬಹಳ ನಿರ್ದಾಕ್ಷಿಣ್ಯವಾದಂಥ ವಿಮರ್ಶೆ ಮಾಡಿದೆ. ಅದೇ ಸಂದರ್ಭದಲ್ಲಿ ಅವರು ಹೇಳಿದ್ದರು, ಈ ಕೃತಿಗಾಗಿ ನಾನು ಸಾಕಷ್ಟು ಕಾಲವನ್ನು ಮತ್ತು ನನ್ನ ಮನಸ್ಸನ್ನು, ಬುದ್ಧಿಯನ್ನು, ಶ್ರಮವನ್ನು ಎಲ್ಲವನ್ನೂ ಹಾಕಿದ್ದೀನಿ. ಇದು ಸರಿಯಿಲ್ಲ ಅಂದರೆ ನಾನು ಲೇಖನ ಪ್ರಪಂಚದಿಂದ ದೂರ ಆಗಬೇಕು ಅಂತಿದ್ದೀನಿ ಅಂತ ಕೂಡ ಹೇಳಿದರು. ಹೀಗಾಗಿ ಅದೊಂದು ರೀತಿ ಇವರು ತಮ್ಮನ್ನೇ ತಾವು ಒಂದು ಅಗ್ನಿ ಪರೀಕ್ಷೆಗೆ ಒಟ್ಟು ಒಳಪಡಿಸಿಕೊಂಡು ಬರೆದಂಥದ್ದು. ಆದರೆ ನಾನಾಗ ಹೇಳಿದೆ, ಹೀಗೆಲ್ಲ ಭ್ರೂಣ ಹತ್ಯೆ ಮಾಡಬಾರ್ದು, ಆ ಥರ ಮಾಡಬಾರ್ದು. ಇದು ಬರೆದ ಮೇಲೆ ನಿಮಗೆ ನಿಜವಾಗಿಯೂ ಸಾಹಿತ್ಯ ಲೋಕದಲ್ಲಿ ಗಟ್ಟಿಯಾಗಿ ನಿಲ್ಲೋಕೆ ಅವಕಾಶ ಇದೆ, ಅಧಿಕಾರ ಇದೆ ಅಂತ ತೋರ್ಪಡಿಸುತ್ತದೆ ಅಂತ ಕೂಡ ಹೇಳಿದೆ. ಪ್ರಾಮಾಣಿಕನಾದ ಲೇಖಕನಿಗೆ ಬರುವ ಪ್ರಶ್ನೆ ಇದೆ, ತಾನು ಈ ಬರವಣಿಗೆಯಲ್ಲಿ ಪ್ರಸ್ತುತ ಆಗ್ತೀನಾ ಇಲ್ಲವಾ ಅಂತ. ಆದರೆ ನನ್ನ ದೃಷ್ಟಿನಲ್ಲಿ ನಾನು ಹೇಳೋದಿದ್ದರೆ, ಓದುಗರನ್ನ ಇಟ್ಟುಕೊಂಡು ಬರೆದಾಗ ಎಲ್ಲ ಪ್ರಶ್ನೆ ಬರುತ್ತೆ. ನಮ್ಮ ಆನಂದಕ್ಕೆ ನಾವು ಬರ್ಕೊಂಡ್ವಿ ಅಂದರೆ ಆಗೋದೇ ಇಲ್ಲ, ಏನೂ ಆಗೋದಿಲ್ಲ. ನಾನು ಕನ್ನಡದಲ್ಲಿ ಸಂಸ್ಕೃತದಲ್ಲಿ ದೊಡ್ಡ ದೀರ್ಘಕಾವ್ಯಗಳನ್ನು ಬರೀಬೇಕು ಅಂತಿದ್ದೀನಿ, ಬರೆಯೋಕೆ ಆರಂಭ ಮಾಡಿದ್ದೀನಿ. ಅದನ್ನು ಯಾರೂ ಓದೋಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಓದಬೇಕು ಅಂತ ನಾನೇನೋ ಅಂದುಕೊಂಡು ಬರೆಯೋಲ್ಲ. ಬರೆದ ಮೇಲೆ ನಾನು ಇಂಟರ್ನೆಟ್ಟಿಗೆ ಹಾಕ್ತೀನಿ, ಓದೋರು ಓದ್ ಸಾಯ್ಲಿ, ಓದದೇ ಇರೋ ಓದ್ಕೊಳ್ಳದೆ ಬದುಕಲಿ, ಪರವಾಗಿಲ್ಲ. ಅಂದರೆ ಅದರ ಮೂಲಕ ಕವಿತೆಯೊಳ ಕವಿತೆಯೊಳ ಆಸಗೈವ ಫಲಮಾವುದ ಪೂಜೆ ನೆಗಳ್ತೆ ಮಾನ ಬೆಂಬುವೆ ಬಲಂ ಅಂತ ಪಂಪ ಸಾವಿರ ವರ್ಷಗಳ ಹಿಂದೆ ಹೇಳ್ದಲ್ಲ. ಮ ಪೂಜೆ ಬೇಕು, ಮಾನ ಬೇಕು, ಹತ್ತಾರು ಭಾಷೆಗಳಿಗೆ ಅನುವಾದ ಆಗಬೇಕು, ಇಪ್ಪತ್ತಾರು ಪ್ರಶಸ್ತಿಗಳು ಬರಬೇಕು, ಎಲ್ಲರೂ ವಿಚಾರಗೋಷ್ಠಿಗಳು ಮಾಡಬೇಕು. ಒಂದು ಇಲ್ಲದೆ ಇದ್ದಾಗ ಯಾರ ಹಂಗೂ ಲಂಗೂ ಲಗಾಮು ಬೇಕಿಲ್ಲ. ಸಮಾನ ಧರ್ಮಿಗಳಿದ್ದೇ ಇದ್ದಾರೆ. ಸಾವಿರದ ಇನ್ನೂರು ವರ್ಷಗಳ ಮುಂಚೆನೆ ಭವಭೂತಿ ಹೇಳಿದ್ನಲ್ಲ, ಕಾಲೋಹ್ಯಂ ನಿರವಧಿ ವಿಪುಲಾಚ ಪೃಥ್ವಿ, ಕಾಲ ಅನಂತ ಪೃಥ್ವಿ ವಿಶಾಲ. ಯಾರೋ ಸಮಾನ ಧರ್ಮಿಗಳು ಬರ್ತಾರೆ, ಓದ್ತಾರೆ, ನೋಡ್ತಾರೆ. ಈಗ ಉದಾಹರಣೆಗೆ ಬೆಸ್ಟ್ ಸೆಲ್ಲರ್ಸ್ ಆಗದೇ ಇದ್ದ ಮಾತ್ರಕ್ಕೆ ಕನ್ನಡದ ಕೆಲವು ಮಹಾಕೃತಿಗಳಿಗೇನು ಬೆಲೆ ಇಲ್ಲವೇ? ಅವಕ್ಕೆ ಖಂಡಿತವಾಗಿ ಇದೆ. ಇವತ್ತು ಇಡೀ ಜಗತ್ತಿನಲ್ಲಿ ಕಾಳಿದಾಸನನ್ನ ಮೂಲದಲ್ಲಿ ಓದೋರು ಎಷ್ಟು ಜನ, ಪಂಚಮಹಾಕಾವ್ಯಗಳನ್ನು ಓದಿದವರು ಎಷ್ಟು ಜನ? ಪಂಪ ಪಂಪ ಅಂತ ತುಂಬಾ ಪಂಪ್ ಹೊಡಿತಾರೆ ನಮ್ಮ ಕನ್ನಡದ ವಿದ್ವಾಂಸರು. ಎಷ್ಟು ಜನ ಎರಡೂ ಗ್ರಂಥಗಳನ್ನು ಆದ್ಯಂತ ಓದಿದ್ದಾರೆ? ಇಲ್ಲಿ ಪ್ರಾಯಶಃ ನಮ್ಮ ಪ್ರಧಾನ ಗುರುದತ್ತರು ಮತ್ತೆ ಅಲ್ಲಿರ್ತಕ್ಕಂಥ ನನ್ನ ಗೆಳೆಯರಾದ ಹರೀಶ್ ಅವರು ಬಿಟ್ಟರೆ ಮೂರನೇವರು ಇದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನಿದ್ದೀನಿ ಮೂರನೇವನು ಅಂತ ಬಿಟ್ಟರೆ. ಆದರೆ ಪಂಪ ಬದುಕಿಲ್ವೇ? ಹೀಗಾಗಿ ನಾವು ಓದುಗರನ್ನ ಗಮನದಲ್ಲಿ ಇಟ್ಕೋಬಾರದು. ಭೈರಪ್ಪನವರೊಮ್ಮೆ ಹೇಳಿದ್ರು, ನಾನು ಬರೆಯುವಾಗ ಓದುಗರನ್ನ ಗಮನದಲ್ಲಿ ಇಟ್ಕೊಳ್ಳಲ್ಲ ಅಂತ. Kuvempu ಅವರನ್ನ ತುಂಬ ಕೊಂಡಾಡ್ತಾರೆ. ಆದರೆ ರಾಮಾಯಣ ದರ್ಶನವನ್ನ ಎಷ್ಟು ಜನ ಓದಿದ್ದಾರೆ? ಹಾಗೆ ಓದಿಲ್ಲ ಅಂದ ಮಾತ್ರಕ್ಕೆ ಅದರ ಗುಣ ಮಹತ್ವ ಕಡಿಮೆ ಆಗುತ್ತದೆಯಾ? ಈ ಕಾರಣದಿಂದ ನಾವು ಜನಕ್ಕೆ ಮುಟ್ಟೋ ಥರವೇ ಬರೀಬೇಕು ಅಂದಾಗ ಅನುವಾದ ಆಗೋ ಥರವೇ ಬರೀಬೇಕು ಅಂತಾಗುತ್ತೆ. ಅನುವಾದ ಆಗೋ ಥರ ಬರಬೇಕು ಅಂದ್ರೆ ನಮ್ಮ ಭಾಷೆ ಅಲ್ಲ ಅಂತ ಗೊತ್ತಾಗುತ್ತೆ.
ಎಲ್ರಿಗೂ ಆಕ್ಸೆಸ್ ಇರಬೇಕು ಅಂತಾರೆ ಮೆಕ್ಡೊನಾಲ್ಡ್ ಪ್ರಾಡಕ್ಟೇ ಬರೋದು, ಬರ್ಗರು ಪಿಜ್ಜಾ ಇವುಗಳೇ ಆಗೋದು. ನಮ್ಮ ಹೋಳಿಗೆ, ಒಬ್ಬಟ್ಟು, ರೊಟ್ಟಿ, ಮಂಡಿಗೆ ಇವ್ಯಾವುದೂ ಆಗೋದಿಲ್ಲ. ಹೀಗಾಗಿ ಅಬ್ಸೆಷನ್ ಆಫ್ ರೀಡರ್ಶಿಪ್ ಇದೆಯಲ್ಲ, ಅದನ್ನು ಮೊದಲು ಅಮಾವಾಸ್ಯೆ ಅಲ್ಲದೆ ಇದ್ರೂ ಇವತ್ತು ಮೂರು ಬಾರಿ ತರ್ಪಣ ಬಿಡಬೇಕು, ಎಳ್ಳು ನೀರು ಹಾಕಬೇಕು ಅಂತ ನಾನು ಅಂತೀನಿ. ನಮಗನ್ನಿಸ್ತು ಬರೆದ್ವಿ, ಬರೆದಿದ್ದಕ್ಕೆ ಉಪಪತ್ತಿಗಳಿರುತ್ತವೆ. ನಮಗೆ ಯಾವುದೋ ಒಂದು ಸನ್ನಿವೇಶ ಸಂಚಲನ ಉಂಟು ಮಾಡಿರುತ್ತೆ, ಅದು ಮಾಡಿದೆ, ಅದಕ್ಕೆ ಬೇಕಾದಷ್ಟು ಉಪಪತ್ತಿಗಳನ್ನು ಕೊಟ್ಟಿದ್ದಾರೆ. ನಾಲ್ಕಾರು ವರ್ಷ ಅವರು ತಳಮಳ ಪಟ್ಟಿದ್ದಾರೆ, ಅಧ್ಯ ಅಭ್ಯಾಸ ಮಾಡಿದ್ದಾರೆ, ಆಕಾರಗಳನ್ನೆಲ್ಲ ನೋಡಿದ್ದಾರೆ. ಈಗಷ್ಟೇ ಗಜಾನನ ಶರ್ಮಾ ಅವರು ಹೇಳಿದ್ರು ಬೌದ್ಧ ಹೇಗೆ ಕುಸಿಯಿತು ಅಂತ. ಅದನ್ನು ಅವರೇನೂ ಕಲ್ಪನೆಯಿಂದ ಹೇಳ್ತಿಲ್ಲ, ಮಹಾಬೌದ್ಧ ವಿದ್ವಾಂಸರು, ಮಹಾ ಪಂಡಿತ ತ್ರಿಪಿಟಕಾಚಾರ್ಯ ಅಂತ ಹೆಸರಾದಂಥ ರಾಹುಲ್ ಸಾಂಕೃತ್ಯಾಯನರು, ಕಮ್ಯುನಿಸ್ಟ್ಗಳಿಗೆ ಆರಾಧ್ಯ ದೈವವಾಗಬೇಕು, ಅವರೇ ಬುದ್ಧಚರ್ಯ ಅನ್ನೋ ಗ್ರಂಥದಲ್ಲಿ ಬರೆದಿದ್ದಾರೆ. ಅದರೊಳಗೆ ಸ್ಪಷ್ಟವಾಗಿ ತೋರ್ಪಡಿಸಿಕೊಟ್ಟಿದ್ದಾರೆ. ಅಂದರೆ ನಿರಾಧಾರವಾಗಿ ಬರೀಬಾರ್ದು. ಗಜಾನನ ಶರ್ಮರು ಮತ್ತು ಹೇಳಿದ್ರು, ಈ ಕಾಲದಲ್ಲಿ ಐತಿಹಾಸಿಕ ಕಾದಂಬರಿಗಳನ್ನು ಬರೆಯೋದ್ರ ಬಗ್ಗೆ ಕೆಲವೊಂದು ಆಕ್ಷೇಪಗಳು ಇತ್ಯಾದಿ ಎಲ್ಲ ಬಂದಿದೆ ಅಂತ. ಒಬ್ಬ ಲೇಖಕ ಯಾವ ವಸ್ತುವನ್ನು ಆಯ್ಕೆ ಮಾಡಿಕೊಳ್ಳಬಹುದು, ಆದರೆ ಮಾಡಿಕೊಂಡ ಮೇಲೆ ಅದಕ್ಕೆ ಬದ್ಧವಾಗಿರಬೇಕಾಗುತ್ತದೆ. ಅದು ಕೇಳ್ತಕ್ಕಂಥದ್ದೇನಿದೆ ಅಷ್ಟನ್ನು ಕೊಡಬೇಕಾಗುತ್ತದೆ. ಮಗುವನ್ನು ಹೆರೋದಕ್ಕೆ ಪ್ರತಿಯೊಬ್ಬರಿಗೂ ಅಧಿಕಾರ ಇದೆ, ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಅಧಿಕಾರ ಇದೆ. ಆದರೆ ಹೊತ್ತ ಮೇಲೆ ಹೆತ್ತ ಮೇಲೆ ಅದಕ್ಕೆ ಸರಿಯಾದ ಬಾಳನ್ನ ಗತಿಯನ್ನ ಕಾಣಿಸಬೇಕು ಅನ್ನೋ ಬಾಧ್ಯತೆಯೂ ಇರುತ್ತೆ. ಹೀಗಾಗಿ ನಾವು ಸ್ವೀಕಾರ ಮಾಡಿದ ಮೇಲೆ ಅದಕ್ಕೆ ತಕ್ಕಂತೆ ನಾವು ನಡ್ಕೊಳ್ಬೇಕಾಗುತ್ತದೆ. ಅದನ್ನು ನಾವು ನೋಡ್ತೀವಿ. ಐತಿಹಾಸಿಕ ಕಾದಂಬರಿ ಬರೆಯುವಾಗ ನಮಗೆ ಎದುರಾಗ್ತಕ್ಕಂಥ ದೊಡ್ಡ ಪ್ರಶ್ನೆ ಇದೆ. ಭೈರಪ್ಪನವರು ಅದನ್ನು ಆವರಣದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಸತ್ಯಕ್ಕೆ ಇಲ್ಲಿ ಮೊದಲ ಪೂಜೆ, ಸೌಂದರ್ಯ ಆಮೇಲೆ ಅಂತ. ಬಹಳ ದೊಡ್ಡ ಮಾತು ಅಂತ ನಂಗನ್ಸುತ್ತದೆ. ಯಾಕೆಂತಂದ್ರೆ ಅವರಷ್ಟು ದೊಡ್ಡ ಸೌಂದರ್ಯ ಸೃಷ್ಟಿಯನ್ನ ಕಾದಂಬರಿಗಳ ಮೂಲಕ ಮಾಡಿದವರು ಸತ್ಯಕ್ಕೆ ಬೆಲೆ ಕೊಡಬೇಕಾಗುತ್ತದೆ ಐತಿಹಾಸಿಕ ಕಾದಂಬರಿಗಳಿಂದ ಅನ್ನುವಂಥದ್ದನ್ನ ನಾವಿಲ್ಲಿ ಕಾಣ್ತೀವಿ. ಮತ್ತೆ ಇಲ್ಲಿ ಸೌಂದರ್ಯ ಕೂಡ ಕಡಿಮೆಯಾಗಿಲ್ಲ ಅನ್ನೋದು ನಮಗೆ ಯಥೇಷ್ಟವಾಗಿ ಗೊತ್ತಾಗುತ್ತದೆ. ನಾಲ್ಕು ಭಾಗಗಳ ಬಗ್ಗೆ ಹೇಳಿದ್ರು, ಉತ್ತರ ತೋಸಲಿ, ದಕ್ಷಿಣ ತೋಸಲಿ, ದಂತಪುರ, ಪಾಟಲಿಪುತ್ರ ಇವುಗಳನ್ನು ಕುರಿತು. ನನಗೆ ವಿಶೇಷವಾಗಿ ಕಾದಂಬರಿಯಲ್ಲಿ ಇಷ್ಟವಾಗಿದ್ದು ಅಂದರೆ ದಂತಪುರದಲ್ಲಿ ಬರುವಂಥ ಮಂಜರಿ, ಸುಮನ, ಸೋಮಶರ್ಮ ಅವರುಗಳನ್ನೆಲ್ಲ ಕುರಿತಂಥ ಬದುಕು. ಅದು ಬೌದ್ಧ ಪರಂಪರೆಗೆ ನಿಷ್ಠವಾಗಿರುವಂಥ ಒಂದು ವಾತಾವರಣದಲ್ಲಿ ನಿರ್ಮಿತವಾದದ್ದು. ಪ್ರಕಾಶ್ ಬೆಳವಾಡಿಯವರು ಶೂರ್ಮಿಕಾ ಪಾತ್ರದಲ್ಲಿ ಇವರೇ ಕಾಣಿಸಿಕೊಳ್ತಾರಾ ಅಂತೆಲ್ಲ ಕೇಳಿದ್ರು. ಲೇಖಕ ಅವನು ಸೃಷ್ಟಿ ಮಾಡಿದ ಮೇಲೆ ಅವನ ಭಾವ, ಅವನ ಅಂಶ ಅಲ್ಲಿ ಇದ್ದೇ ಇರುತ್ತೆ. ಪ್ರತಿ ಪಾತ್ರದಲ್ಲೂ ಅಷ್ಟೋ ಇಷ್ಟೋ ಇದ್ದೇ ಇರುತ್ತೆ. One should not read autobiography in the writings of a writer ಅನ್ನೋದು ನಿಜವಾದರೂ ಆಟೋಬಯೋಗ್ರಫಿ ಒಂದು ಮಟ್ಟಕ್ಕಾಗಿಯೇ ಆಗುತ್ತದೆ, ಕಂಡೇ ಕಾಣುತ್ತದೆ, ಅದು ತಪ್ಪಲ್ಲ. ಆದರೆ ಆ ಪಾತ್ರಕ್ಕೆ ಅದು ಸಹಜವಾಗಿದೆಯಾ ಅಂತ ನೋಡಬೇಕು. ಈ ಶೂರ್ಮಿಕಾ ಅನ್ನುವ ಹೆಸರು ಬಹಳ ವಿಲಕ್ಷಣವಾದದ್ದು. ಅವ್ರು ನಾನು ಕೇಳಿದೆ, ಏನಮ್ಮ ಊರ್ಮಿಕಾ ಅನ್ನೋದಕ್ಕೆ ಪ್ರಾಸ ಅಂತ ಇಟ್ಕೊಂಡು ಬಿಟ್ಟಿದ್ದೀರಾ ಹೇಗೆ, ಇದಕ್ಕೆ ಏನಾದರೂ ಆಕಾರ ನೋಡಿದ್ದೀರಾ ಅಂತ. ಸರ್, ಡಿಕ್ಷನರಿನಲ್ಲಿ ಕಬ್ಬಿಣದ ಪ್ರತಿಮೆ ಅನ್ನುವ ಅರ್ಥ ಇದೆ ಅಂದರು. ಮತ್ತೆ ನಾನು ಡಿಕ್ಷನರಿ ನೋಡಿ ಹೌದು ಅಂತ ಕನ್ಫರ್ಮ್ ಮಾಡಿಕೊಂಡೆ. ಅಂದರೆ ಅವರು ಅಲ್ಲಿಂದ ಮೊದಲುಗೊಂಡು ಕಬ್ಬಿಣದ ಹೆಣ್ಣು ಮಗಳು ಅಂತ, ಐರನ್ ವುಮನ್ ಅನ್ನುವಂತೆ ಮಾಡಿಕೊಂಡಿದ್ದಾರೆ. ಅಂದರೆ ಒಂದು ಪಾತ್ರದ ಹೆಸರನ್ನಿಡುವಾಗಲೂ ಆ ಔಚಿತ್ಯ, ಸ್ವಾರಸ್ಯ ಇತ್ಯಾದಿಗಳನ್ನೆಲ್ಲ ಕಾಣಬೇಕು. ಆ ಸುಮನ ಅನ್ನೋದ್ರೊಳಗೂ ನಾವು ಅದನ್ನೇ ನೋಡ್ತೀವಿ. ಮಂಜರಿ, ಸೋಮಶರ್ಮ ಇತ್ಯಾದಿಗಳಲ್ಲಿ ಆ ಒಂದು ಚಿತ್ರಣ ಯಾವುದಿದೆ ಅದಕ್ಕೆ ಅವರ ವೈಯಕ್ತಿಕವಾದಂಥ ಜೀವನದ ಅಂಶಗಳು ಸೇರಿರಬಹುದು. ಜೀವನದ ಅನುಭವಗಳು ಸೇರಿದರೆ ಅಧಿಕೃತತೆ ಬರುತ್ತದೆ ನಿಜ. ಆದರೆ ನಮ್ಮ ಜೀವನದ ಅನುಭವಗಳಲ್ಲದೇ ಇದ್ದದ್ದನ್ನೂ ನಾವು ನಮ್ಮದೆಂಬಷ್ಟು ಆಧಿಕಾರಿಕವಾಗಿ ಭಾವಪೂರ್ಣವಾಗಿ ಹೇಳಿದಾಗ ಕಲೆ ಆಗುತ್ತದೆ. ಅದಕ್ಕೆ ಇರೋದು ಪ್ರತಿಭೆ ಅಂತ. ಪ್ರತಿಭೆ ಅಂದರೆ ಏನು? ನನ್ನದಲ್ಲದನ್ನೂ ನನ್ನದೆಂಬಂತೆ ನಾನು ಸಮರ್ಥವಾಗಿ ಬಿಂಬಿಸಬಲ್ಲಂಥದ್ದು. ಹಾಗಂದ ಮಾತ್ರಕ್ಕೆ ಅದು ಕದಿಯೋದು ಅಂತಲ್ಲ, ನನ್ನದಲ್ಲದನ್ನು ನಾನು ನನ್ನದೆಂಬಂತೆ ತೋರಿಸ್ತೀನಿ ಅಂತ. ಅದು ಬೇರೆಯವ್ರಿಗೂ ಇವ್ರದೇ ಅಂತ ಅನಿಸಬೇಕು. ಅದಕ್ಕೆ ತಾನೇ ಇರ್ತಕ್ಕಂಥದ್ದು. ಆ ಗಿಡದಲ್ಲಿ ಹೂವು ಅರಳಿದ್ದಾಗ ಅದು ಅವರ ಸ್ವಂತದ್ದು ಅಂತ ಅನಿಸುತ್ತೆ. ಚಿತ್ತದಲ್ಲಿ ಬೆಳೆದರಿವು ತಳೆತ ತರುತೊಳೆದ ಪುಷ್ಪ, ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದಲ್ಲಿ ಬೆಳೆದರಿವು ತರುತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳಿದ್ರಲ್ಲ, ಆ ರೀತಿ ಕಾಣಿಸುತ್ತದೆ. ಮತ್ತೆ ಐತಿಹಾಸಿಕ ಕಾದಂಬರಿಗಳು ಈಗ ಯಾಕೆ ಬರಬೇಕು, ಯಾಕೆ ಬರಬಾರದು, ಇದ್ರ ಮೇಲೆಲ್ಲ ಫತ್ವಾಗಿತ್ವ ಹೊರಡಿಸ್ತಕ್ಕಂಥವ್ರು ಸ್ವಲ್ಪ ಇದ್ದಾರೆ ನಮ್ಮಲ್ಲಿ. ಅದಕ್ಕೆ ಯಾವುದಕ್ಕೂ ನಾವು ಕತ್ತೆ ಬಾಲ ಅಂತ ಅನ್ನಬೇಕು ಅಂತ ನಂಗನ್ಸುತ್ತೆ. ಕಾರಣ ಇಷ್ಟೇನೆ, ಶಾಲಾ ಕಾಲೇಜುಗಳ ಪಾಠ್ಯ ಪುಸ್ತಕಗಳಲ್ಲಿ ಇತಿಹಾಸದ ಹೆಸರಿನಲ್ಲಿ ಅನ್ಯಾಯಗಳನ್ನು, ಅಕ್ರಮಗಳನ್ನು, ಸುಳ್ಳುಗಳನ್ನು ಕೊಡ್ತಾ ಇದ್ದಾಗ ಸಾಮಾನ್ಯರಾದ, ಪ್ರಾಮಾಣಿಕರಾದ, ಸಹೃದಯರಾದ, ಬಾಧ್ಯತೆ ಉಳ್ಳ ಪ್ರಜೆಗಳಾದಂಥ ಓದುಗರಿಗೆ ಇತಿಹಾಸವನ್ನ, ನಮ್ಮ ವಾಸ್ತವವನ್ನ ರಸಮಯವಾಗಿ, ಆದರೆ ಸತ್ಯಶುದ್ಧವಾಗಿ ಕೊಡಬೇಕಾದ ಬಾಧ್ಯತೆ ಲೇಖಕರಿಗೆ ಬರುತ್ತದೆ. ಹೀಗಾಗಿ ನಮ್ಮ ಶಾಲೆ, ಕಾಲೇಜು, ವಿಶ್ವವಿದ್ಯಾಲಯಗಳು, ಸಂಶೋಧನಾ ವೇದಿಕೆಗಳೆಲ್ಲ ಮಾಡೋಕ್ಕಾಗದೆ ಕೂತ್ಕೊಂಡಿದ್ದನ್ನು ಒಬ್ಬ ಲೇಖಕ, ಒಬ್ಬ ಕವಿ, ಒಬ್ಬ ಕಾದಂಬರಿಕಾರ, ಒಬ್ಬ ಕತೆಗಾರ ಮಾಡಬೇಕಾಗುತ್ತದೆ. ಬೇರೆ ದಾರಿಯೇ ಇಲ್ಲ ಅಂತ ನಮಗೆ ಗೊತ್ತಾಗುತ್ತದೆ. ನಮ್ಮ ಗಜಾನನ ಶರ್ಮರಿಗೆ, ಚೆನ್ನಭೈರಾದೇವಿಗೆ ಈ ಈಗಷ್ಟೇ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಉದ್ಘೋಷಿತವಾಗಿದೆ. ತುಂಬ ಸಂತೋಷದ ಸಂಗತಿ, ಹೆಮ್ಮೆ ಪಡುವಂಥ ಸಂಗತಿ. ಅವರ ಕಾದಂಬರಿ ಇಲ್ಲದೆ ಇದ್ದರೆ ಆ ಹೆಸರು ನಮ್ಮ ಪಾಲಿಗೆ ಒಂದೋ ಎರಡೋ ಸಾಲಿನ ಹೆಸರಾಗ್ತಾ ಇತ್ತೋ ಏನೋ, ಅಷ್ಟೂ ಅಲ್ಲವೇನೋ. ಅವರ ಕಾದಂಬರಿಯಿಂದಾಗಿ ಕರ್ನಾಟಕದಿಂದ ಒಬ್ಬ ಹೆಣ್ಣು ಮಗಳು ಇಷ್ಟು ದೊಡ್ಡ ಸಾಧನೆ ಮಾಡಿದ್ಲು, ಪೋರ್ಚುಗೀಸರನ್ನೆಲ್ಲ ಬಗ್ಗು ಬಡದಂಥವಳು, ಅವಳು ಮೆಣಸಿನ ರಾಣಿ ಅಂತೆಲ್ಲ ಆಗಿದ್ದಳು ಅಂತ ಹೇಗೆ ಗೊತ್ತಾಗುತ್ತದೆ? ಹೀಗಾಗಿ ಅದು ಮಾತ್ರ ಅಲ್ಲ, ನಾವು ಇತಿಹಾಸದಿಂದ ಹೆಮ್ಮೆ ಪಡುವುದಷ್ಟೇ ಅಲ್ಲದೆ ಎಚ್ಚರಗೊಳ್ಳಬೇಕಾದಂಥ ಪಾಠ ಕಲಿಬೇಕಾದದ್ದು ಇದೆ. ಅದನ್ನೂ ಭೈರಪ್ಪನವರೇ ಬರೆದಿದ್ದಾರೆ. ಅವರ ಆವರಣದ ಪ್ರಸ್ತಾವನೆಯಲ್ಲಿ ಅವರು ಹೇಳ್ತಾರಲ್ಲ, ಇತಿಹಾಸಕ್ಕೆ ನಾವು ಉತ್ತರಾಧಿಕಾರಿಗಳಲ್ಲ, ಆದರೆ ಪಾಠ ಕಲಿಬೇಕಾದದ್ದಿದೆ ಅಂತ. ಅಂದರೆ ಆ ಪರಂಪರೆ ನಮ್ಮದು ಅಂತ ಸುಮ್ಮನೆ ಹೆಮ್ಮೆ ಪಡುವುದಲ್ಲ, ಅಲ್ಲಿ ಬಗ್ಗೆ ಎಚ್ಚರಿಕೆಗಳನ್ನು ನಾವು ಇಟ್ಟುಕೊಳ್ಬೇಕಾಗುತ್ತದೆ. ಮಹಾಭಾರತದ ಕೌರವ ಪಾಂಡವ ಇಬ್ಬರೂ ಕೂಡ ಚಂದ್ರವಂಶಕ್ಕೆ ಸೇರಿದವರು, ಕುರುವಂಶಕ್ಕೆ ಸೇರಿದವರು, ಪೂರ್ವವಂಶಕ್ಕೆ ಸೇರಿದವರು ಅಂತೆಲ್ಲ ನಮಗೆ ಗೊತ್ತಿದೆ. ಆದರೆ ಯಾರ ಕಡೆ ನಾವು ನಿಲ್ಲಬೇಕು ಅನ್ನೋದು ನೋಡಬೇಕಾಗುತ್ತದಲ್ಲ, ಅದನ್ನು ನೋಡಿದಾಗ ಗೊತ್ತಾಗುತ್ತದೆ. ಹೀಗಾಗಿ ಅವರು ಯಾವುದೇ ಅಪಾಲಜೆಟಿಕ್ ಆಗಬೇಕಾಗಿಲ್ಲ, ಡಿಫೆನ್ಸಿವ್ ಆಗಬೇಕಾಗಿಲ್ಲ ವಸ್ತು ಇತ್ಯಾದಿಗಳನ್ನು ಆಯ್ಕೆ ಮಾಡ್ಕೊಳ್ಳೋದ್ರೊಳಗೆ. ಅದನ್ನು ತುಂಬ ಚೆನ್ನಾಗಿ ಅವರು ಮಾಡಿರೋದನ್ನು ನಾವು ನೋಡ್ತೀವಿ.
ಮತ್ತೆ ಇಲ್ಲಿ ನಾವು ಕಾಣುವಂಥ ಇನ್ನೊಂದು ವಿಶಿಷ್ಟವಾದ ಅಂಶ ಏನಂದರೆ, ನಾಲ್ಕು ಎಳೆಗಳನ್ನು ಸೇರಿಸಿದ್ದಾರೆ. ಒಂದೊಂದು ಎಳೆಯು ಒಂದೊಂದು ಸ್ವತಂತ್ರ ಕಾದಂಬರಿಗೆ ವಸ್ತುವಾಗುವಂಥದ್ದು. ಆ ಮಟ್ಟಕ್ಕೆ ಸ್ವಯಂ ಪೂರ್ಣತೆ ಇದೆ. ಮೊದಲಿಂದ ಸುಮಾರು ಕಾಲದವರೆಗೆ ಅವು ಸ್ವತಂತ್ರವಾಗಿ ಹೋಗ್ತಾ ಇವೆಯೇನೋ ಅಂತ ಅನ್ಸುತ್ತೆ. ಕೊನೆಗೆ ಅವನ್ನೆಲ್ಲವನ್ನೂ ಹೆಣೆದಿದ್ದಾರಲ್ಲ, ಅದು ವಿಶೇಷವಾದದ್ದು ಅಂತ ನಂಗನ್ಸುತ್ತದೆ. ಯಾಕೆಂದರೆ it is very difficult to lead parallel stories. ಸಮಾನಾಂತರ ಕಥೆಗಳನ್ನು ನಿರ್ವಾಹ ಮಾಡೋದು ಬಹಳ ಕಷ್ಟ. ನಾಲ್ಕು ಕುದುರೆಗಳು ಕಟ್ಟಿದ ರಥವನ್ನು ನಡೆಸದಂತೆ ಬಹಳ ಕಷ್ಟ. ಅದನ್ನಷ್ಟು ಒಂದು ಗುರಿ ಕಡೆಗೆ ನಡೆಸುವಲ್ಲಿ ಸಾಕಷ್ಟು ಮಾನಸಿಕವಾದಂಥ ಭಾರ ಇರುತ್ತದೆ. ಅದನ್ನು ಅವರು ತುಂಬ ಚೆನ್ನಾಗಿ ನಿರ್ವಾಹ ಮಾಡಿದ್ದಾರೆ. ಮತ್ತೆ ಅವರಲ್ಲಿ ತೋರ್ಪಡಿಸಿದ್ದಾರೆ. ಅದನ್ನು ಪ್ರಕಾಶ್ ಬೆಳವಾಡಿಯವರು ಹೇಳಿದರು, ಕ್ಷಾತ್ರಕ್ಕೆ ಎಲ್ಲಿಲ್ಲದ ಬೆಲೆ ಉಂಟು ಅಂತ. ವಸ್ತುತಃ ಬುದ್ಧ ಲಿಚ್ಛವಿಗಳಿಗೆ ಇದನ್ನೇ ಉಪದೇಶ ಮಾಡಿದ್ದ. ಅದನ್ನು ಪ್ರಸಿದ್ಧ ಇತಿಹಾಸಕಾರರು, ಒಳ್ಳೆಯ ಲೇಖಕರು ಆದಂತಹ ಸೀತಾರಾಮ್ ಗೋಯಲ್ ಅವರು, ಸ್ವರ್ಗೀಯ ಸೀತಾರಾಮ್ ಗೋಯಲ್ ಅವರು ಸಪ್ತಶೀಲ ಅನ್ನುವ ಅದ್ಭುತವಾದ ಕಾದಂಬರಿಯಲ್ಲಿ, ಹಿಂದಿ ಕಾದಂಬರಿಯಲ್ಲಿ ಬರೆದಿದ್ದಾರೆ. ಶುದ್ಧ ಹಿಂದಿ ಕಾದಂಬರಿ ಅದು. ಯಾವ ಕನ್ನಡಿಗ ಓದಿದ್ರೂ ಅದು ಅರ್ಥ ಆಗುತ್ತೆ, ಅಷ್ಟು ಚೆನ್ನಾಗಿರ್ತಕ್ಕಂಥ ಶುದ್ಧ ಹಿಂದಿ. ಅದರೊಳಗೆ ಅವರು ಬರೆದಿದ್ದಾರೆ, ಬುದ್ಧ ಹೇಳಿದ್ದು ಕೈ ಕಟ್ಕೊಂಡು ಕೂತ್ಕೊಳ್ತಕ್ಕಂಥದ್ದಲ್ಲ ಅಂತ. ಮತ್ತೆ ಹಾಗಿದ್ದಾಗ ಏನು, ಅಶೋಕ ಏನಾದ, ಯಾವ ರೀತಿ ಇದ್ದ, ಅವನಿಗೊಂದು ದೊಡ್ಡ ಹಿನ್ನೆಲೆ ಇದೆ. ಈ ಸಂದರ್ಭದಲ್ಲಿ ಅವ್ರಿಗೊಂದು ಪ್ರಶ್ನೆ ಹಾಕಿದ್ದೆ, ಆ ಪ್ರಶ್ನೆಗೆ ಇನ್ನೂ ಉತ್ತರ ಬಂದಿಲ್ಲ. ಪ್ರಾಯಶಃ ಅವ್ರು ಮುಂದಿನ ಕಾದಂಬರಿಯಲ್ಲಿ ಉತ್ತರ ಕೊಡ್ಬೋದೋ ಏನೋ. ಅದು ಏನಂದರೆ, ಅಶೋಕನ ಬಗ್ಗೆ ನಾವು ಎಷ್ಟು ಪಾಸಿಟಿವ್ ಆಗಿಯೂ ಏನೆಲ್ಲ ಹೇಳಿದ್ರು ಒಂದು ಎಚ್ಚರವನ್ನು ಇಟ್ಕೊಳ್ಬೇಕು. ಅದು ಅಶೋಕನ ಇತಿಹಾಸದಲ್ಲಿ ದೊಡ್ಡ ಪ್ರಶ್ನೆ. ಅವರ ಕಾದಂಬರಿಯ ಅವಧಿಯಲ್ಲಿ ಅದು ಬರೋಲ್ಲ ಆ ಪ್ರಶ್ನೆ. ಹಾಗಾಗಿ ಈ ಕಾದಂಬರಿಯ ಆ ಮಟ್ಟಕ್ಕೆ ಸುರಕ್ಷಿತವಾಗಿದೆ. ಏನಂದರೆ, ಈ ಮಗಧ ಕೇಂದ್ರಿತವಾದಂತಹ, ಪಾಟಲಿಪುತ್ರ ಕೇಂದ್ರಿತವಾದ ಮೌರ್ಯ ವಂಶ ಯಾವುದು ಬಂತು, ಅದು ಬಂದದ್ದು ಸಾಮಾನ್ಯ ಶಕ ಪೂರ್ವ ಮೂರ್ ಮುನ್ನೂರ ಇಪ್ಪತ್ತ ಎರಡರ ಆಸ್ಪಾಸ್ನಲ್ಲಿ ಬಂದದ್ದು. ಚಾಣಕ್ಯನ ಮೂಲಕ ಚಂದ್ರಗುಪ್ತ ಮೌರ್ಯ ಪ್ರತಿಷ್ಠಿತನಾದ ಅಂತ ಗೊತ್ತು. ಅಶೋಕನ ಅವಸಾನ ಆಗಿದ್ದು ಸಾಮಾನ್ಯ ಇತಿಹಾಸಕಾರರು ಗೊತ್ತಿರುವಂತೆ ಸಾಮಾನ್ಯ ಶಕ ಪೂರ್ವ ಇನ್ನೂರ ಮೂವತ್ತ ಎರಡು ಅಂತ. ತೊಂಬತ್ತು ವರ್ಷದ ಅವಧಿಯಲ್ಲಿ ಮೂರೇ ಜನ ರಾಜರು. ಅದಾದ ಮೇಲೆ ಐವತ್ತು ವರ್ಷ ಅವಧಿಯಲ್ಲಿ ಆರು ಜನ ರಾಜರು. ಅಷ್ಟೇ ಸಾಕು ಹೇಳಿಬಿಡುತ್ತೆ. ಯಾವ ಗೌರ್ಮೆಂಟ್ ಗಟ್ಟಿಯಾಗಿ ಉಳಿಯೋದಿಲ್ವೋ, ಟರ್ಮ್ ಕಂಪ್ಲೀಟ್ ಮಾಡಲ್ವೋ, it is weak. ಹಾಗಾಗಿ ಆ ದೇಶವೂ ಆ ಸಾಮ್ರಾಜ್ಯವೂ ಅದೇ ಥರ ಅಂತ ಗೊತ್ತಾಗುತ್ತದೆ. ಈಗ ನಮ್ಮಲ್ಲಿಯೇ ನೋಡಿ, ಕೃಷ್ಣದೇವರಾಯ ಎಂಥ ಒಳ್ಳೆಯ ರಾಜ, ಬಹಳ ಸೊಗಸಾದಂಥ ಆಳ್ವಿಕೆ ಮಾಡಿದವನು, ಸಮರಾಂಗಣ ಸಾರ್ವಭೌಮ, ಸಾಹಿತಿ ಸಮರಾಂಗಣ ಸಾರ್ವಭೌಮ. ಆಮೇಲೆ ವಿಜಯನಗರ ಸಾಮ್ರಾಜ್ಯ ಸಾವಿರದ ಮುನ್ನೂರ ಮೂವತ್ತಾರರಿಂದ ಆರಂಭವಾಗ್ಕೊಂಡು ಬಂದಿದ್ದು ನಮಗೆ ಗೊತ್ತಿದೆ. ಹದಿನೈದನೇ ಶತಮಾನದ ಹೊತ್ತಿಗೆ ಕೃಷ್ಣದೇವರಾಯ ಬಂದಿದ್ದು, ಅಂದರೆ ಹದಿನಾಲ್ಕನೇ ಶತಮಾನದ ಆರಂಭದ ಹೊತ್ತಿಗೆ ಆಗಿದ್ದು. ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಉಜ್ವಲವಾಗಿ ಬಂತು. ಆದರೆ ಕೃಷ್ಣದೇವರಾಯದ ಮೇಲೆ ಸ್ಟೀಪ್ ಡಿಕ್ಲಿನೇಷನ್ ಅಂತಂದರೆ ಕೃಷ್ಣದೇವರಾಯ ಸಮರ್ಥರಾದ ಉತ್ತರಾಧಿಕಾರಿಗಳನ್ನು ಕೊಡಲಾಗಲಿಲ್ಲ ಅನ್ನುವ ಸತ್ಯ ಬರುತ್ತದೆ. ಅದೇ ಪ್ರೌಢದೇವರಾಯನಿಗಾಗಲಿ, ಇಮ್ಮಡಿ ಹರಿಹರನಿಗಾಗಲಿ, ಬುಕ್ಕರಾಯನಿಗಾಗಲಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಅವರಿಗೆ ಉತ್ತರೋತ್ತರವಾಗಿ ಒಳ್ಳೆ ಉತ್ತರಾಧಿಕಾರಿಗಳನ್ನು ಕೊಡುವಂತೆ ಆಯಿತು ಅಂತ. ಒಬ್ಬ ನಾಯಕನ ಯೋಗ್ಯತೆ ಗೊತ್ತಾಗೋದು ಅವನ ಸಕ್ಸಸರ್ನ ಕಂಡಾಗ ಅಂತ. ನಮ್ಮ ಇತ್ತೀಚಿನ ಭಾರತದ ಇತಿಹಾಸ ನೋಡಿದ್ರೂ ನಮಗೆ ಗೊತ್ತಾಗ್ತಾ ಇದೆ ಯಾವ ರಾಜಕೀಯ ಪಕ್ಷಗಳಲ್ಲಿ ಉತ್ತರಾಧಿಕಾರಿಗಳು, ಉತ್ತರ ಕ್ರಿಯಾಧಿಕಾರಿಗಳು ಎಲ್ಲ ಹೇಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಈ ಅರ್ಥದಲ್ಲಿ ಅಶೋಕನ ಉತ್ತರಾಧಿಕಾರಿಗಳು ಏನಾದರು ಅಂತ ನೋಡಿದ್ರೆ ಗೊತ್ತಾಗುತ್ತೆ, ಆರು ಜನ ತುಪು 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 ಉದುರೋಗಿದ್ದಾರೆ. ಅಂದ್ರೆ ಹಾರ್ಡ್ಲಿ ಫಿಫ್ಟಿ ಇಯರ್ಸ್ ಒಳಗೆ ಒಬ್ಬರು ಅವ್ರನ್ನ ಬೆಂಬಲಿಸೋದಕ್ಕೆ ಬರಲಿಲ್ಲ ಅಂತಂದ್ರೆ ಈ ಒಂದು ಯುದ್ಧ ಆದ್ಮೇಲೆ ಅವನ ಮನಸ್ಥಿತಿ ಏನಾಯಿತು ಅದನ್ನ ನಮ್ಮ ಕಲ್ಪನೆಗೆ ಬಿಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಅವನಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಸುಮಾರು ಮೂವತ್ತು ವರ್ಷಗಳ ಕಾಲ ಹಿಡಿದಿಟ್ಟಿದ್ನಲ್ಲ, ಅದು ತುಂಬಾ ದೊಡ್ಡದು ಅಂತ ಗೊತ್ತಾಗುತ್ತದೆ. ಅಂದರೆ ಯಾವುದೋ ಒಬ್ಬ ತೀವ್ರ ಭಾವನೆಯ ವ್ಯಕ್ತಿ ಅಶೋಕನನ್ನ ಅವರು ಇಂಪಲ್ಸಿವ್ ಅನ್ನುವಂಥ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ಅದನ್ನು ಹೇಳಿದ್ರು ನಮ್ಮ ಗಜಾನನ ಶರ್ಮರು. ನಿಜ, ಅಷ್ಟು ಹಾರ್ಡ್ ಡಿಸಿಷನ್ಸ್ ತಗೊಳ್ಳಬಲ್ಲ ವ್ಯಕ್ತಿಗಳು ಎಷ್ಟೋ ಬಾರಿ ಆಟೋಕ್ರಾಟಿಕ್ ಆಗಿ ಇಂಪಲ್ಸಿವ್ ಆಗಿ ಇರ್ತಾರೆ. ಅದರ ಸಾಧಕ ಬಾಧಕಗಳು ನಮಗೆ ಗೊತ್ತಿರುವಂತೆ ಇದ್ದೇ ಇರುತ್ತದೆ. ಆದರೆ ಇಂಥ ಒಬ್ಬ ರಕ್ತ ಮಾಂಸ ತುಂಬಿದ ಅಶೋಕನನ್ನ ನಮಗೆ ನಮ್ಮ ಪಾಠ್ಯಪುಸ್ತಕಗಳಲ್ಲಿ ಕೊಡದೆ ಯಾವುದೋ ಒಬ್ಬ ರಾಜಕೀಯ ನಾಯಕರಿದ್ದರು ಗುಲಾಬಿ ಹೂ ಸಿಕ್ಕಿಸ್ಕೊಂಡು ಅವರ ಇಮೇಜ್ನಲ್ಲಿ ಅಶೋಕನನ್ನು ಮಾಡಿಬಿಟ್ರಲ್ಲ, ನಮ್ಮ ಕಿವಿ ಮೇಲೆ ದೊಡ್ಡ ಫ್ಲವರ್ ಪಾಟೆ ಇಟ್ಬಿಟ್ರು ಅಂತ ಅನ್ಸುತ್ತೆ. ಅಂದರೆ ನೋಡಿ ಯಾವ ರೀತಿ ಇತಿಹಾಸವನ್ನು ಎಕ್ಲಿಪ್ಸ್ ಮಾಡಿದೆ ವರ್ತಮಾನ ಅಂತ ಗೊತ್ತಾಗುತ್ತದೆ. ಅದರಿಂದಾಗಿ ಅಶೋಕನಲ್ಲಿದ್ದಂಥ ಗುಣದೋಷಗಳನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಲ್ಲಿ ಮಹಾಮಾತ್ಯ ರುದ್ರದೇವರು ಬರ್ತಾರೆ, ಅವ್ರ ಬಗ್ಗೆ ಕೂಡ ಹೇಳಿದ್ರು. ಆ ಕೌಟಿಲೀಯವಾದಂಥ ವೈಚಾರಿಕ ದಾರ್ಢ್ಯ, ರಾಜನೀತಿ ಪ್ರಜ್ಞೆ ಏನಿದೆ ಅದನ್ನು ಎಲ್ಲಿವರೆಗೂ ಕಾಪಾಡ್ಕೊಂಡು ಬರೋಕ್ಕಾಗುತ್ತೋ ಅಲ್ಲಿವರೆಗೂ ಪ್ರಾಮುಖ್ಯ ಉಂಟು. ಮತ್ತೆ ಪ್ರಕಾಶ್ ಬೆಳವಾಡಿಯವರು ಶರ್ಮರು ಕೂಡ ಹೇಳಿದ್ರು. ಅಲ್ಲಿ ವಿಶೇಷವಾಗಿ ಪ್ರಕಾಶ್ ಬೆಳವಾಡಿಯವರು ಹೇಳಿದ್ದು ಉತ್ತರ ದಕ್ಷಿಣ ಈ ರೀತಿಯಾದಂಥ ಒಂದು ವಿಂಗಡಣೆ ಯಾತಕ್ಕೆ ಹೀಗೆ ಅಂತ. ಅದಕ್ಕೆ ಒಂದು ಭೌಗೋಳಿಕವಾದ ಕಾರಣನೂ ಇದೆ. ಮಹಾ ಇತಿಹಾಸಕಾರರಾದಂಥ ದಾರ್ಶನಿಕ ದೃಷ್ಟಿಯ ಜದುನಾಥ್ ಸರ್ಕಾರವರು ಬಹಳ ಚೆನ್ನಾಗಿ ಭಾರತೀಯ ಯುದ್ಧತಂತ್ರಗಳ ಬಗ್ಗೆನೇ ಒಂದು ಪುಸ್ತಕ ಬರೆದಿದ್ದಾರೆ. ಅಲ್ಲಿ ಅವರು ಹೇಳ್ತಾರೆ, ಉತ್ತರ ಭಾರತದಲ್ಲಿ ಕಲ್ಕತ್ತಾಯಿಂದ ಮುಂಬೈ ಗುಜರಾತ್ವರೆಗೂ ಹೋದರೆ ಅದು ಎಷ್ಟು ಬಯಲಿದೆ ಅಂತಂದ್ರೆ ಆ ಗ್ರೇಡಿಯಂಟು ಹತ್ತು ನೂರು ಅಡಿಗಳ ಒಳಗೆ ಇರ್ತಕ್ಕಂಥದ್ದು, ಅದಕ್ಕಿಂತ ಹೆಚ್ಚಿಲ್ಲ, ಅಷ್ಟು ಸಮತಟ್ಟಾಗಿರ್ತಕ್ಕಂಥದ್ದು. ಇಡೀ ಜಗತ್ತಿನಲ್ಲಿ ಅಷ್ಟು ವಿಶಾಲವಾದಂಥ ಫಲವತ್ತಾದ ನದ ನದಿಗಳಿಂದ ಶೋಭಿತವಾದಂಥ ಫರ್ಟೈಲ್ ಲ್ಯಾಂಡ್ ಅಂತೀವಲ್ಲ, ಇಂಡೋ ಗ್ಯಾಂಜೆಟಿಕ್ ಪ್ಲೇನ್, ಅದೇ ಆರ್ಯಾವರ್ತ ಅಂತ. ಆರ್ಯಾವರ್ತ ಅಂತಂದ್ರೆ ಯಾವ ಜನಾಂಗಕ್ಕೂ ಸಂಬಂಧ ಇಲ್ಲ. ಅರ್ಯ ಕೃಷಕ ಅಂದರೆ ರೈತ, ಅವನು ಕೃಷಿ ಮಾಡೋಕ್ಕೆ ಯೋಗ್ಯವಾದದ್ದು. ಋ ಕರ್ಷಣೆ ಅನ್ನುವ ಧಾತುವಿಂದ ಕರ್ಷಕ ಯೋಗ್ಯವಾದದ್ದು, ಕೃಷಿ ಯೋಗ್ಯವಾದ ಭೂಮಿ ಅಂತ ಇಂಡೋ ಗ್ಯಾಂಜೆಟಿಕ್ ಪ್ಲೇನ್ ಅಂತಂತೀವಲ್ಲ. ಆ ಇತ್ತ ಕಡೆ ಸಿಂಧು ನದ ನದ ಇತ್ತ ಕಡೆ ಗಂಗಾ ನದಿ, ಈ ಕಡೆ ವಿಂಧ್ಯ ಪರ್ವತ, ಆ ಕಡೆ ಹಿಮಾಲಯ, ಇದರ ಮಧ್ಯೆ ಇರ್ತಕ್ಕಂಥ ವಿಶಾಲವಾದ ಭೂಮಿ.
ಹಾಗಾಗಿ ಅಲ್ಲಿ ಆ ವಿಶಾಲವಾದ ಭೂಮಿಯಲ್ಲಿ ದೊಡ್ಡ ದೊಡ್ಡ ಯುದ್ಧಗಳಿಗೆ ಅವಕಾಶ ಉಂಟು. ನಮ್ಮ ಹಿಂದಿನವರು ಪೃಥ್ವಿರಾಜ ಚೌಹಾಣ ಮೊದಲಾದವರು ಅವಿವೇಕ ಮಾಡಿಕೊಂಡಿದ್ದೇನೆಂದರೆ ಶತ್ರುಗಳಿಂದ ಬಯಲಿನವರೆಗೂ ಬರೋಕ್ ಬಿಟ್ರು ಅಂತ ಅದನ್ನೆಲ್ಲ ಅವ್ರು ಬರೆದಿದ್ದಾರೆ. When once they allowed our enemies to enter into plains, our life became hopeless. ಅದೇ ಅಶೋಕ ಇಲ್ಲಿ ಅವರು ತೋರಿಸ್ತಾರೆ ಕಾದಂಬರಿಯಲ್ಲಿ. ಆ ತಕ್ಷಶಿಲೆ ಆ ಕಡೆಗೆ ಯಾವುದಿದೆ ಪ್ರತ್ಯಂತ ಅಂತ ಏನು ಕರಿತೀವಿ, ಗಡಿನಾಡು, ಆ ಒಂದು ವಾಯುವ್ಯ ದಿಕ್ಕು, ಯಾವುದನ್ನ ನಾರ್ತ್ ವೆಸ್ಟ್ ಅಂತ ಕರಿತೀವಿ, ಆ ವಾಯುವ್ಯ ದಿಕ್ಕಿನಲ್ಲಿ ತುಂಬ ಸೆನ್ಸಿಟಿವ್ ಆದದ್ದು, ಸೂಕ್ಷ್ಮವಾದದ್ದು. ಇವತ್ತಿಗೂ ಆ ಸಮಸ್ಯೆ ಉಂಟು ಅಂತ ಪ್ರಕಾಶ್ ಬೆಳವಾಡಿಯವರು ಹೇಳಿದ್ರು, ತುಂಬ ನಿಜ. ಅದರಲ್ಲಿ ರಕ್ಷಣೆ ಯಾರು ಮಾಡ್ತಾರೆ ಅವ್ರಿಗೆ ಹೆಚ್ಚಿನ ಬೆಲೆ ಬರುತ್ತೆ. ಏಕೆಂದರೆ ಯಾರ ಬದುಕಿನಲ್ಲಿ ಪರೀಕ್ಷೆಗಳು ಬಂದು ತೇರ್ಗಡೆ ಆಗ್ತಾರೋ ಅವರನ್ನ ಸಮಾಜ ಗೌರವಿಸುತ್ತದೆ. ಸೀತೆಯ ಬದುಕಿನಲ್ಲಿ ಪರೀಕ್ಷೆ ಬಂತು, ಹಾಗಾಗಿ ಅವಳ ಬದುಕಿಗೆ ಹೆಚ್ಚಿನ ಬೆಲೆ ಬಂತು. ಊರ್ಮಿಳೆ, ಮಾಂಡವಿ, ಶ್ರುತಿಕೀರ್ತಿ ಇತ್ಯಾದಿಗಳ ಬದುಕಿನಲ್ಲಿ ಅಂಥ ದೊಡ್ಡ ಪರೀಕ್ಷೆ ಬರಲಿಲ್ಲ, ಹಾಗಾಗಿ ಅವ್ರಿಗೆ ಬೆಲೆ ಬರಲಿಲ್ಲವೇ ಹೊರತು ಅವ್ರದ್ದೇನು ಕೀಳು ಅಂತಲ್ಲ. ಅರೆ ಪರೀಕ್ಷೆ ಬರಬೇಕು, ಯಾರು ಎಕ್ಸಾಮಿನೇಷನ್ ತಗೋತಾರ ಅವರಿಗೆ ಪಾಸು ಫೇಲು ಗೊತ್ತಾಗುತ್ತೆ. ನಾನು ಎಕ್ಸಾಮಿನೇಷನ್ನೇ ತಗೊಂಡಿಲ್ಲ, ಆದರೂ ರ್ಯಾಂಕ್ ಬಂದಿದ್ದೀನಿ, ನಮ್ಮ ಮನೇಲಿ ಕೂತ್ಕೊಂಡಿರು ಅಂತಾರಷ್ಟೇ. ಹೀಗಾಗಿ ಚಾಲೆಂಜಸ್ಸನ್ನು ಯಾರು ತಗೋತಾರೆ ಅವರಿಗೆ. ಗುರ್ಜರ ಪ್ರತಿಹಾರರಿಗೆ ನಮ್ಮ ರಾಷ್ಟ್ರಕೂಟರಿಗಿಂತ ಹೆಚ್ಚಿನ ಖ್ಯಾತಿ ಬಂದಿದ್ದಕ್ಕೆ ಕಾರಣ ಪ್ರತಿಹಾರರು ಅಂತಂದರೆ ಅದೇನೆ. They are the watchmen of the corridor. ಆ ಒಂದು ಮೂಲೆಯನ್ನು, ನೈರ ವಾಯುವ್ಯ ಮೂಲೆಯನ್ನು ಅವರು ಕಾಪಾಡಿಕೊಂಡಿದ್ರು ಅನ್ನೋ ಕಾರಣದಿಂದ. ಹೀಗೆ ನೋಡಿದಾಗ ನಮಗೆ ತಿಳಿಯುತ್ತದೆ, ಪರೀಕ್ಷೆಗಳಲ್ಲಿ ಯಾರು ಸಫಲರಾಗ್ತಾರೋ, ಪರೀಕ್ಷೆಗಳಲ್ಲಿ ಸಫಲರಾಗಬೇಕು ಅಂದರೆ ಕಷ್ಟ ನಿಷ್ಠೂರಗಳನ್ನು, ಬೈಗಳನ್ನು ತಾಳಕ್ಕೆ ಸಿದ್ಧರಾಗಿರಬೇಕು ಅಂತ. ಈ ಥರದ್ದು ಮಾರ್ಮಿಕವಾದ ಲೌಕಿಕ ಸತ್ಯಗಳನ್ನು, ಶಾಶ್ವತ ಸತ್ಯಗಳನ್ನು ಕೂಡ ನಾವು ಕಾಣ್ತೀವಿ. ಅದು ಕಾದಂಬರಿಯಲ್ಲಿ ಒಂದು ಧ್ವನಿಯಾಗಿ ಬರ್ತಾ ಹೋಗುತ್ತದೆ. ಅಶೋಕ ಅದನ್ನು ಮಾಡಿದ್ದ, ಚಾಣಕ್ಯ ಚಂದ್ರಗುಪ್ತನ ಕೈನಲ್ಲಿ ಅದನ್ನು ಮಾಡಿಸ್ದ. ಇಲ್ಲದೇ ಇದ್ರೆ ಆಗ್ತಾ ಇರಲಿಲ್ಲ. ಆಗೆಲ್ಲ ಅಲ್ಲಿದ್ದವರು ಯಾರು? ಮದ್ರರಿದ್ರು, ಮಾಲವರಿದ್ರು, ಆಮೇಲಿಂದ ಕೇಕಯರಿದ್ರು, ಇವರೆಲ್ಲರೂ ಗಣತಂತ್ರಗಳಲ್ಲಿ ಕಚ್ಚಾಡಿಕೊಂಡಿದ್ರು. ಹಾಗಿದ್ದಾಗ ಒಟ್ಟಂದದಲ್ಲಿ ಒಂದು ದೊಡ್ಡ ಅಭೇದ್ಯವಾದಂಥ ದುರ್ಗದಂತೆ, ಒಂದು ಶೈಲದಂತೆ ನಿಂತು ವೈರಿಗಳನ್ನು ತಡೆಯೋಕ್ಕಾಗ್ತಾ ಇರಲಿಲ್ಲ. ಆಗ ತಡೀತಕ್ಕಂಥವ್ರಿಗೆ ಬರ್ತದೆ. ಅದನ್ನು ಕೂಡ ಈ ಕಾದಂಬರಿಯಲ್ಲಿ ಬಹಳ ಧ್ವನಿಪೂರ್ಣವಾಗಿ ಚಿತ್ರಿಸಿದ್ದಾರೆ. ಇದನ್ನು ನೋಡಿದಾಗ ನಮಗೆ ತಿಳಿಯುತ್ತದೆ, ಇತಿಹಾಸವನ್ನ ಆ ಐತಿಹಾಸಿಕ ಸತ್ಯದ ಪಾವಿತ್ರ್ಯಕ್ಕೆ ಧಕ್ಕೆ ಬರದಂತೆ ಸೃಷ್ಟಿಶೀಲವಾಗಿ ನಾವು ರೂಪಿಸಿಕೊಳ್ಳೋದು ಹೇಗೆ ಅಂತ. ಅದನ್ನ ಇತಿಹಾಸ ಅಂತ ಕೇವಲ ಶುಷ್ಕವಾಗಿ ನಾವು ಬರೆದ್ರೆ ಎಲ್ಲರ ಮನಸ್ಸು ಮುಟ್ಟಲ್ಲ. ಅಲ್ಲಿರುವ ವ್ಯಕ್ತಿಗಳನ್ನ ನಮ್ಮ ಭಾವದ ಜೊತೆಗೆ ಸಮೀಕರಿಸ್ಕೊಳ್ಬೇಕು. ಹಾಗೆ ಮಾಡದೆ ಸೂಡೋ ಹಿಸ್ಟ್ರಿನ ನಾವು ಮಾಡೋದಕ್ಕೆ ಹೋಗಬಾರ್ದು. ಟಿಪ್ಪುವಿನ ಕನಸಿನ ತರಹ ಆಗಿಬಿಡುತ್ತೆ ಅದು. ಅದರ ಕೋಲಾಹಲ ನಮಗೆ ಗೊತ್ತೇ ಇದೆ, ಏನಾಯಿತು ಅನ್ನೋದನ್ನೆಲ್ಲ ಪತ್ರಿಕೆಗಳೇ ಸಾಕ್ಷಿಗಳಾಗಿ ಉಳಿದಿರ್ತಕ್ಕಂಥದ್ದು ಗೊತ್ತಿದೆ. ಸ್ವಯಂ ಆ ಲೇಖಕರೇ ನಾನು ನನ್ನ ಕಲ್ಪನೆಯನ್ನೇ ಅಷ್ಟೇ ಇಲ್ಲಿ ಬರೆದಿದ್ದೀನಿ, ವಾಸ್ತವ ಅಲ್ಲ ಅಂತ. ಹಾಗೆ ಇತಿಹಾಸದ ಜೊತೆಗೆ ಅವಾಂಛಿತವಾದ ಅನ್ಡಿಸೈರಬಲ್ ಸಲುಗೆಯನ್ನು ತಗೋಬಾರ್ದು. ಅದು ಬಹಳ ತಪ್ಪಾಗುತ್ತೆ. ಅದು ಪರಸ್ತ್ರೀಯ ಜೊತೆಗೆ ಸಲಿಗೆ ತಗೊಂಡಷ್ಟೇ ಅಪಾಯಕಾರಿಯಾದದ್ದು, ಅದು ಪವಿತ್ರವಾದದ್ದು. ಆದರೆ ಇತಿಹಾಸವನ್ನು ಹೇಗೆ ನಾವು ಸ್ವೀಕರಿಸಬೇಕು, ನಮ್ಗೆ ಪೂರ್ಣವಾಗಿ ಸಿಗೋಲ್ವಲ್ಲ, ಅದಕ್ಕಾಗಿ ಅಧ್ಯಯನ ಮಾಡಬೇಕು, ಕ್ಷೇತ್ರ ಕಾರ್ಯ ಮಾಡಬೇಕಾಗುತ್ತೆ, ವಿದ್ವತ್ ಸಂಪರ್ಕ ಇಟ್ಕೊಳ್ಬೇಕಾಗುತ್ತೆ. ಅಷ್ಟು ಮಾಡಿ ಒಂದು ಮಹಾರಾಶಿ ಹಾಕಿದ ಮೇಲೆ ಅಷ್ಟನ್ನು ಬರೆದು ಬಿಡೋಣ ಅನಿಸುತ್ತೆ. ಆದರೆ ಎಷ್ಟು ಬೇಕೋ ಅಷ್ಟು, ಯಾವ ರೀತಿ ಬೇಕೋ ಆ ರೀತಿ. ಅದನ್ನು ಕೂಡ ಬೆಳವಾಡಿಯವರು ಬಹಳ ಚೆನ್ನಾಗಿ ಹೇಳಿದ್ರು. ಸಂಭಾಷಣೆಗಳಲ್ಲಿ ನಮ್ಮ ಭಾರತೀಯ ಕಾವ್ಯಮೀಮಾಂಸೆಯ ಪರಿಭಾಷೆ ಥರ ಹೇಳೋದಿದ್ರೆ, ಕವಿನಿಬದ್ಧ ಪ್ರೌಢೋಕ್ತಿ ರೂಪದಲ್ಲಿ ಪಾತ್ರಗಳ ಮಾತಿನ ಮೂಲಕವಾಗಿ ಸತ್ಯಗಳನ್ನು ಹೇಳಿದಾಗ ಅವು ಸುಂದರವೂ ಆಗುತ್ತವೆ ಅಂತ ಅದನ್ನು ಕಾಣಿಸ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಇದು ಈ ಕಾದಂಬರಿಯ ಪೂರ್ಣ. ಅಲ್ಲಿ ನಾಲ್ಕು ಭಾಗಗಳಲ್ಲಿ ಒಂದು ಕಡೆ ಜೈನ, ಇನ್ನೊಂದು ಕಡೆ ಆಜೀವಕ, ಮತ್ತೊಂದು ಕಡೆ ಬೌದ್ಧ, ಇವೆಲ್ಲವೂ ಸೇರಿಕೊಂಡು ಸನಾತನ ಧರ್ಮದ ಜೊತೆಗೆ ಬರ್ತದೆ. ಇವುಗಳೆಲ್ಲ ಮತಗಳು, ಯಾವುದೊಂದು ಪ್ರತ್ಯೇಕ ಧರ್ಮ ಅಲ್ಲ, ಇರುವುದೊಂದೇ ಧರ್ಮ, ಧಾರಣಾ ಧರ್ಮ. ನಮಗೆಲ್ಲ ಗೊತ್ತಿರುವಂತೆ ಧರ್ಮದಲ್ಲಿ ಯಾವ ನಂಬಿಕೆಯನ್ನು, ಯಾವ ಪವಿತ್ರ ಗ್ರಂಥವನ್ನು ಉಲ್ಲೇಖ ಮಾಡಿಲ್ಲ. ತುಂಬ ಜನ ಧರ್ಮ ಶಬ್ದವನ್ನು ಅಸಂಬದ್ಧವಾಗಿ ಬಳಸ್ತಾ ಇದ್ದಾರೆ. ಅದು ನಮ್ಮ ಪೂರ್ವಜರು ಮಾಡಿಟ್ಟ ಪಾಪ. ಈ ನೂರು ವರ್ಷಗಳ ಹಿಂದೆ ವಿದ್ವಾಂಸರು ಅಂತ ಅನಿಸ್ಕೊಂಡವರು ರಿಲಿಜನ್ಗೆ ಈಕ್ವಿವೆಲೆಂಟ್ ಆಗಿ ಧರ್ಮ ಅಂತ ಅಂದ್ಬಿಟ್ರು. ಅದನ್ನು ತುಂಬ ಅನುಕೂಲ ಸಿಂಧವಾಗಿ ಅಜ್ಞಾನವಾಗಿ ಬಳಸ್ಕೋತಾ ಇದ್ದಾರೆ. ಅದನ್ನು ಎಷ್ಟು ಬೇಗ ಅಳಸಿದ್ರೆ ಅಷ್ಟು ಒಳ್ಳೆಯದು. ಅವೆಲ್ಲ ಅವರವರ ದರ್ಶನ, ಅವರವ್ರ ವಿಷನ್. ಜೈನವಾಗಲಿ, ಬೌದ್ಧವಾಗಲಿ, ಅಥವಾ ಸಾಂಖ್ಯವಾಗಲಿ, ಯೋಗವಾಗಲಿ, ವೇದಾಂತವಾಗಲಿ, ಎಲ್ಲ ದರ್ಶನ. ಮತ್ತೆ ಅವರವ್ರ ನಂಬಿಕೆ ವಿಶ್ವಾಸಕ್ಕೆ ಬಂದರೆ ಅದು ಮತ, ಒಪಿನಿಯನ್ ಅಂತ ಆಗ್ತಕ್ಕಂಥದ್ದು. ಅದನ್ನು ಇಲ್ಲಿ ತುಂಬ ಚೆನ್ನಾಗಿ ತೋರ್ಪಡಿಸಿದ್ದಾರೆ. ಅಂದರೆ ನಿಷ್ಠುರವಾದ ರಾಜನೀತಿ, ನಿಷ್ಠುರವಾದ ಪ್ರಜಾಹಿತ, ನಿಷ್ಠುರವಾದ ಸುಶಕ್ತ ಸಾಮ್ರಾಜ್ಯ, ಅದು ಬಹಳ ಮುಖ್ಯ. ಯಾರು ಏನು ಆಕ್ಷೇಪ ಮಾಡಲಿ, ಏನೇ ಮಾಡಲಿ, ನ್ಯಾಷನಲಿಸಮ್ ಅನ್ನೋದು ಈ ಜಗತ್ತಿನ ರಿಯಾಲಿಟಿ, ವಾಸ್ತವ ಈ ಕಾಲದಲ್ಲಿ. ಮೊನ್ನೆ ನಡೆದಂಥ ಅಮೆರಿಕನ್ ಚುನಾವಣೆ ನೋಡಿದ್ರೂ ಕೂಡ ಗೊತ್ತಾಗ್ತದೆ. ಆ ನ್ಯಾಷನಲಿಸಮ್ ಅನ್ನೋದಕ್ಕೆ ವಿರುದ್ಧವಾಗಿ ನಾವು ಹೋಗ್ತೀವಿ ಅಂತಂದ್ರೆ ಮೊದಲಾಗುವುದು ದೇಶದ್ರೋಹಿಗಳೇ, ಆಮೇಲೆ ಆತ್ಮದ್ರೋಹಿಗಳಾಗ್ತೀವಿ. ಯಾಕೆಂದರೆ ನಮ್ಮ ಅಸ್ತಿತ್ವಕ್ಕೆ ನಾವು ಸಂಚಕಾರ ತಂದುಕೋತೀವಿ. ಹೀಗಾಗಿ ಆ ರಾಷ್ಟ್ರೀಯತೆಯನ್ನು ಕಾಣೋದಕ್ಕೆ ಕುರುಡಾದ ಅಭಿಮಾನ ಬೇಕಾಗಿಲ್ಲ, ಕಣ್ತೆರೆದು ನೋಡಬೇಕಾಗುತ್ತದೆ, ವಾಸ್ತವಗಳನ್ನು ಕಾಣಬೇಕು, ಅದರ ಹಿಂದೆ ಇರುವ ಭಾವನೆಗಳನ್ನು ಕಾಣಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತೋರ್ಪಡಿಸಿದ್ದಾರೆ. ಒಬ್ಬ ರಾಜಪುರುಷನಾಗಿ ಸೈನಿಕನಾಗಿ ಬಂದಂಥ ಸುಮನ ಅಂತಕ್ಕಂಥವನು, ಶ್ರಮಣನಂತೆ ಬಾಳ್ತಾ ಇದ್ದವನು, ಅವನು ಹೇಗೆ ಭಾವನೆಗಳ ತಾಕಲಾಟಕ್ಕೆ ತುತ್ತಾಗ್ತಾನೆ, ತನ್ನ ಗಂಡ ಸನ್ಯಾಸಿಯಾದಾಗ ಅವನ ಹೆಂಡತಿ ಒದ್ದಾಡ್ದವಳು ಯಾವ ರೀತಿ ಸ್ಥಿತಿಗೆ ಬರ್ತಾಳೆ, ಕೊನೆಗೆ ಹೇಗೆ ಗಂಡನೋ ಪ್ರಿಯತಮನೋ, ಮತ್ತೆ ಇಲ್ಲಿ ಯಾವುದ್ರೊಳಗೂ ಕೂಡ ಅನೈತಿಕ ಅನ್ನುವಂಥ ಸಂಬಂಧಗಳಿಲ್ಲ, ಆದರೆ ಭಾವಗಳಿವೆಯಲ್ಲ, ಅವನ್ ಏನು ಮಾಡೋಕ್ಕಾಗುತ್ತೆ, ಆ ಭಾವನೆಗಳಲ್ಲಿ ಹೇಗೆ ಹೊಯ್ದಾಟ ಆಗುತ್ತೆ, ಅದನ್ನೆಲ್ಲ ನೋಡಿದಾಗ ತುಂಬ ಹೃದಯ ಸ್ಪರ್ಶಿಯಾದ ಚಿತ್ರಣ ಇದೆ ಅಂತ ಗೊತ್ತಾಗುತ್ತದೆ. ಅಂದರೆ ನಾವು ಇತಿಹಾಸದ ದಾಖಲೆ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ತುಂಬ ಲಿಬರ್ಟಿ ತಗೊಳಕ್ಕಾಗೋಲ್ಲ. ಆದರೆ ನಾವೇ ಅಲ್ಲಿ ಯಥೋಚಿತವಾಗಿ ರಸೋಚಿತವಾಗಿ ನಿರ್ಮಾಣ ಮಾಡಿಕೊಳ್ಳುವ ಪಾತ್ರಗಳಲ್ಲಿ ಸ್ವಾತಂತ್ರ್ಯ ತೆಗೆದುಕೊಳ್ಳಬಹುದು. ಯಾಕೆಂದರೆ ಒಬ್ಬ ಸಾಮಾನ್ಯ ಪ್ರಜೆಯ ಜೀವನದಲ್ಲಿ ನಮಗಿರುವ ಸ್ವಾತಂತ್ರ್ಯ ಈ ಎಲ್ಲ ವ್ಯವಸ್ಥೆಗಳನ್ನು ನೋಡ್ಕೊಳ್ತಕ್ಕಂಥವ್ರದ್ದು ಈಗಾಗಲೇ ರೂಪಿತವಾದವರಲ್ಲಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಸಿದ್ಧವಾಗಿರ್ತಕ್ಕಂಥ ರಾಗದಲ್ಲಿ ಸ್ವಾತಂತ್ರ್ಯ ತಗೊಳಕ್ಕಾಗೋಲ್ಲ. ಆದರೆ ನಾವು ರೂಪಿಸಿಕೊಳ್ಳಬಹುದಾದಂಥ ಮಿಶ್ರ ರಾಗ ಅಂತ ಯಾವುದಿದೆ, ಅನ್ಯ ಸ್ವರವನ್ನು ಸೇರಿಸ್ಕೊಂಡು ಅಲ್ಲಿ ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯತೆ ಇರುತ್ತದೆ ಅಂತ ಗೊತ್ತಾಗುತ್ತೆ. ಆ ರೀತಿಯಾದದ್ದನ್ನು ಅವರು ತೆಗೊಂಡಿರೋದನ್ನು ನಾವು ನೋಡ್ತೀವಿ. ಇಲ್ಲಿ ಸಹನಾವರ ಭಾಷೆಯ ಬಗ್ಗೆ ತುಂಬ ಮೆಚ್ಚಿಕೊಂಡು ಹೇಳಿದ್ದಾರೆ, ತುಂಬ ಸಂಯಮ ಇಟ್ಟುಕೊಂಡು ಬಳಸಿದ್ದಾರೆ. ಒಂದು ಮಾತು ನನಗನ್ಸೋದೇನೆಂದರೆ, ಅವರು ಒಬ್ಬ ಮಹಾಲೇಖಕ ಕಣ್ಣೆದುರಿಗೆ ಭೈರಪ್ಪನವರು ಅಂತ ಅವ್ರು ಇರೋವಾಗ ಆ ವಟವೃಕ್ಷದಂಥದ್ದು ಪ್ರಭಾವದಿಂದ ತಪ್ಪಿಸಿಕೊಳ್ಳೋದು ಬಹಳ ಕಷ್ಟ. Kuvempu ಅವರ ಪ್ರಭಾವ ಎಷ್ಟರ ಮಟ್ಟಿಗೆ ಅವರ ಶಿಷ್ಯವರ್ಗಕ್ಕೆ ಎಲ್ಲರಿಗೂ ಇತ್ತು ಅಂತಂದರೆ, ಅವರ ಪ್ರಿಶಿಷ್ಯರಾದಂಥ ಅವರ ಫಸ್ಟ್ ಪಿ ಎಚ್ ಡಿ ಸ್ಟೂಡೆಂಟ್ಸಲ್ಲಿ ಒಬ್ಬರಾದ ಜಿ ಎಸ್ ಶಿವರುದ್ರಪ್ಪನವರ ಮೊದಲನೇ ಕವನ ಸಂಕಲನಕ್ಕೆ Kuvempu ಅವರೇ ಮುನ್ನುಡಿ ಬರೀತಾ ಹೇಳ್ತಾರೆ, ಇಲ್ಲಿ ಬರೆದಂಥ ಕವಿತೆಗಳೆಲ್ಲ ಚೆನ್ನಾಗಿವೆ, ಆದರೆ ಇದೇ ಕವಿ ಮೂವತ್ತು ವರ್ಷದ ಕೆಳಗೆ ಬರೆದಿದ್ರೆ ಇದು ಬಹಳ ಒರಿಜಿನಲ್ ಅಂತ ಮೆಚ್ಚಬಹುದಾಗಿತ್ತು, ನಾವೆಲ್ಲ ಮಾಡಿಕೊಟ್ಟಿರೋದನ್ನ ಇವರು ಮಾಡಿದ್ದಾರೆ ಅಂತ ಆಗುತ್ತೆ. ಆದರೆ ಏನು ಮಾಡೋಣ, Kuvempu ಅವರ ಪ್ರಭಾವ ಅಂಥದ್ದು. ನನಗೆ ಅವರ ಪ್ರಭಾವದಿಂದ ದಾಟಿಕೊಳ್ಳೋದಕ್ಕೆ, ತಪ್ಪಿಸಿಕೊಳ್ಳೋದಕ್ಕೆಲ್ಲ, ದಾಟಿಕೊಳ್ಳೋದಕ್ಕೆ ಸಾವಿರಾರು ಪುಟಗಳಷ್ಟು Kuvempu ಅವರ ಶೈಲಿಯಲ್ಲಿ ಬರೆದು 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 ಆ ಪ್ರಭಾವವನ್ನು ಹೆಂಗೋ ಜೀರ್ಣಿಸಿಕೊಳ್ಳೋದಕ್ಕಾಯ್ತು. ಈ ಒಂದು ಸವಾಲಿದೆ. ಹಾಗಾಗಿ ಅವರ ಬರವಣಿಗೆಯಲ್ಲಿ ಭೈರಪ್ಪನವ್ರ ಭಾವಗಳು ಬರುತ್ತವೆ, ಭೈರಪ್ಪನವ್ರ ಭಾಷೆ ಬರುತ್ತದೆ. ಇದು ಒಂದು ನಿರ್ಣಾಯಕವಾದ ತಿರುವಿನ ಹಂತಕ್ಕೆ ಬಂದಿದೆ ಅಂತ ಅನ್ಸುತ್ತೆ. ಇಲ್ಲಿ ವ್ಯತ್ಯಾಸವನ್ನು ನಾನು ನೋಡ್ತೀನಿ. ಹೀಗಾಗಿ ಇಲ್ಲಿಂದ ಅವರೊಂದು ಹೊಸ ಪ್ರಸ್ಥಾನ ಆರಂಭವಾಗುತ್ತದೆ. ಅದಕ್ಕೆ ತುಂಬ ಸಮರ್ಥವಾದ ನಾಂದಿಯಾಗಿದೆ. ಧನ್ಯವಾದ, ನಮಸ್ಕಾರ.